ಮೊದಲನೇದಾಗಿ ನಮ್ಮೆಲ್ಲರ ಪ್ರೀತಿಯ ಶಂಕರ್ ನಾಗ್ ಸರ್ ಅವರ ಹುಟ್ಟುಹಬ್ಬ ಇವತ್ತು. ಅವ್ರನ್ನ ನೆನೀತಾ, ಅವರ ಗತವೈಭವನ ನೆನೀತಾ ಮಾತ್ರ ನಾನು ಪ್ರಾರಂಭ ಮಾಡ್ತೀನಿ. ಒಂದು 150 ಸಲ ಬಂದಿರಬೇಕು. ಇಷ್ಟು ಜನ ಇವತ್ತೇ ನೋಡಿದ್ ನಾನು ಮಂತ್ರಿ ಮಾಲಲ್ಲಿ. ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ಬಹಳ ಜನ ನನ್ ಕೇಳ್ತಿರ್ತಾರೆ, ನೀವು ಸಿನಿಮಾಗೆ ಏನಕ್ಕೆ ಬಂದ್ರಿ, ನಾಯಕ ನಟ ಆಗ್ಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ ಅಂತ. ಸುಮಾರು ಘಟನೆಗಳಿದೆ, ಸುಮಾರು ವ್ಯಕ್ತಿಗಳಿದ್ದಾರೆ. ಆದ್ರೆ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯಲ್ಲಿ ಒಮ್ಮೆ ಅರ್ಜುನ್ ಜನ್ಯ ಸರ್ ಬಂದಿದ್ರು. ಒಂದು ಕಾರ್ಯಕ್ರಮದಲ್ಲಿ ಅವರು ಪ್ರಾರಂಭ ಮಾಡಕ್ಕಿಂತ ಮುಂಚೆ ಒಂದಷ್ಟು ಹೆಸರುಗಳನ್ನ ತಗೊಂತಾರೆ. ಮೊದಲು ದೇವ್ರನ್ನ ನೆನೆಸ್ಕೊಂಡು ಆಮೇಲೆ ಇನ್ನೊಂದು ಹೆಸರನ್ನ ತಗೊಂಡ್ರು. ಆ ಹೆಸರು ತಗೊಂತಿದ್ದಂಗೆ ಅಲ್ಲಿದ್ದಂತ ಜನಸ್ತೋಮ ನಡ್ಕೊಂಡಂತ ರೀತಿನ ನಾನು ಗಮನಿಸ್ತಾ ಇದ್ದೆ. ಆ ಹೆಸರೇ ಕಿಚ್ಚ ಸುದೀಪ್. ನಾನ್ ಅನ್ಕೊಂಡೆ, ಅಲ್ಲ ಗುರು, ಈ ಹೆಸರು ಹೇಳ್ತಿದ್ದಂಗೆ ಜನ ಹಿಂಗ ಆಡ್ತಿದಾರೆ, ಇನ್ನ ವ್ಯಕ್ತಿನೇ ಬಂದ್ರೆ ಇನ್ನೆಂಗಿರುತ್ತೆ ಅಂತ. ಬಂದಿದ್ದಾರೆ. ಆ ವ್ಯಕ್ತಿನೇ ಬಂದ್ರೆ ಹೇಗಿರುತ್ತೆ ಅಂತ ಅನ್ಕೊಂತ ಇದೆ. ಅದು ನನ್ನ ಸಿನಿಮಾ ಟ್ರೈಲರ್ ರಿಲೀಸ್ಗೆ ಬಂದಿದ್ದಾರೆ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಖುಷಿ ಸರ್, ನೀವು ಬಂದಿರೋದು, ನೀವು ನಮ್ಮ Gatha Vaibhava ಚಿತ್ರಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಗೆ ಬಹಳ ಖುಷಿ ಇದೆ. ಒಂದು ಅವ್ರನ್ನ ಭೇಟಿ ಆದಾಗ ನಾನು ಮೊದಲನೇ ಬಾರಿ ಭೇಟಿಯಾಗಿದ್ದು ಇತ್ತೀಚೆಗೆ ಈ ಕಾರ್ಯಕ್ರಮ ಕರೆಯಕ್ಕೆ. ಹೇಗ್ ಬರಿಗೈಯಲ್ಲಿ ಹೋಗೋದು ಅಂತ ಒಂದು ಉಡುಗೊರೆನ ತಗೊಂಡು ಹೋಗಿದ್ವಿ. ನೋಡ್ಬಿಟ್ಟು very nice of you, but ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮಗ್ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಇದೀನಿ, ನೀವು ಬರಿಗೈಯಲ್ಲಿ ಬಂದ್ರೆ ನನಗೆ ಇನ್ನೂ ಸಂತೋಷ ಆಗುತ್ತೆ, ಇದನ್ನೆಲ್ಲ ಆಗಾಗ ಬರ್ತಾ ಇರಿ, ಹಾಗೆ ಬನ್ನಿ, ಇದೆಲ್ಲ ತಗೊಂಬರ್ಬೇಡಿ ಅಂತಂದ್ರು. ಅದವ್ರ ದೊಡ್ಡತನ. ನಾನು ಲಂಡನ್ ಅಲ್ಲಿ, ಬ್ರಿಟನ್ ಅಲ್ಲಿ LLB ಮಾಡ್ಬೇಕಾದ್ರೆ 3 ವರ್ಷಗಳ ಕಾಲ ಬೇರೆ ಬೇರೆ ಚಿತ್ರಗಳ ತುಣುಕುಗಳನ್ನ ಒಂದಷ್ಟು ತೆರೆ ಮೇಲೆ ಒಂದಷ್ಟು ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ನಾನು 2017ಕ್ಕೆ ಭಾರತಕ್ಕೆ ಬಂದಾಗ ಬೀದಿ ನಾಟಕ, drama, short movie, martial arts, gymnastics, dance, 20 KG ದೇಹದ ತೂಕ ಇಳಿಸೋದು, ಅಭಿನಯ ಶಾಲೆಗಳಲ್ಲಿ ತರಬೇತಿ ತಗೊಳ್ಳುವಂಥದ್ದು, ಮತ್ತೆ ಆಕ್ಟಿಂಗ್ ವರ್ಕ್ಶಾಪ್ಸ್ ಮಾಡುವಂಥದ್ದು, ಈ ತರ ತಯಾರಿಗಳು ಮಾಡ್ಕೊಂತ ಇದ್ದೆ. ಅದಾದ್ಮೇಲೆ ಸಿಂಪಲ್ ಸುನಿ ಸರ್ ಅವರ ಒಂದು ಇಂಟ್ರೊಡಕ್ಷನ್ ಆಯ್ತು. ಅವ್ರ ಜೊತೆ ಭೇಟಿಯಾಗಿ 1.5 ವರ್ಷ, 2 ವರ್ಷ ಅವ್ರ ಜೊತೆ ಒಂದು ಪ್ರಯಾಣ ಆಯ್ತು. ಅದಾದ್ಮೇಲೆ 2022ಕ್ಕೆ Gatha Vaibhavದ ಚಿತ್ರೀಕರಣ ಪ್ರಾರಂಭ ಆಯ್ತು. ಅಲ್ಲಿಂದ 3 ವರ್ಷ ಹಿಡಿತು. ಅಲ್ಲಿಗೆ ನಾನು ನಟನೆ ಆಗ್ಬೇಕು ಅಂತ ಹೇಳಿ ಪ್ರೊಫೆಷನಲ್ ಟ್ರೈನಿಂಗ್ ನ ಪ್ರಾರಂಭ ಮಾಡಿ 8 ವರ್ಷಗಳಾಯ್ತು. ಎಷ್ಟೋ ಬಾರಿ ಅನ್ನಿಸ್ತಾ ಇತ್ತು ನನಗೆ, ಏನಕ್ಕೆ ಇಷ್ಟು ವರ್ಷ ತಗೊಂತಾ ಇದೆ, ಯಾಕೆ ನನಗೆ ಈ ತರ ಯಾಕೆ ಆಗ್ತಾ ಇದೆ, ಇಷ್ಟೊಂದು ಕಾಲ ಯಾಕೆ ತಗೊಂತಾ ಇದೆ, ತುಂಬಾ ಫ್ರಸ್ಟ್ರೇಷನ್ ಆಗ್ತಿತ್ತು, ನೋವಾಗ್ತಿತ್ತು ಮನ್ಸಿಗೆ. ಆಗ ನಾನು ಕಿಚ್ಚ ಸುದೀಪ್ ಸರ್ನ ಜ್ಞಾಪಿಸ್ಕೊಂತ ಇದ್ದೆ.
ಏನಕ್ಕೆ ಅಂದ್ರೆ 1996ರಲ್ಲಿ ಜನವರಿ ತಿಂಗಳಲ್ಲಿ ಅವರ ಮೊದಲನೇ ಸಿನಿಮಾದ ಮುಹೂರ್ತ ನಡೆಯುತ್ತೆ. 10 ದಿನಗಳ ಕಾಲ ಚಿತ್ರೀಕರಣ ಆಗುತ್ತೆ. ನಾನು ಹುಟ್ಟೋಕ್ಕೂ ಮುಂಚೆ 96ರಲ್ಲಿ 10 ದಿನಗಳ ಕಾಲ ಚಿತ್ರೀಕರಣ ಆಗಿ ಆ ಸಿನಿಮಾ ನಿಂತೋಗುತ್ತೆ. ಅದಾದ್ಮೇಲೆ ಎರಡನೇ ಸಿನಿಮಾ ಮುಹೂರ್ತ ಆಗುತ್ತೆ, ಅದು ನಿಂತೋಗುತ್ತೆ. ಮತ್ತೆ ಮೂರನೇ ಸಿನಿಮಾ 1997ರಲ್ಲಿ ತಾಯವ್ವ ಅಂತ ಬಿಡುಗಡೆ ಆಗುತ್ತೆ, 3 ದಿನ ಓಡೋದು. ಅದಾದ್ಮೇಲೆ ನಾಲ್ಕನೇ ಸಿನಿಮಾ ಸ್ಪರ್ಶ ಬಿಡುಗಡೆ ಆಗುತ್ತೆ, ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತ ಆಗುತ್ತೆ. ಆದ್ರೆ ಕರ್ನಾಟಕ ಬಂದ್ ಬೇರೆ ಬೇರೆ ಒಂದು ದುರ್ಘಟನೆಗಳಿಂದ. ಅವರ ಐದನೇ ಸಿನಿಮಾ ಬಂತು ಹುಚ್ಚ ಸಿನಿಮಾದಲ್ಲಿ ಕಿಚ್ಚ ಪಾತ್ರ ಮಾಡಿದ್ದು. ನಾನು ಅನ್ಕೊಂತಾ ಇದ್ದೆ, ಇಂಥ ಒಬ್ಬ ಅದ್ಭುತವಾದ ಕಲಾವಿದರಿಗೂ ಕೂಡ ಐದಾರು ವರ್ಷ ಹಿಡಿತಾ, ಐದಾರು ವರ್ಷ ಹಿಡಿತಾ ಜನರ ಮನಸ್ಸಿನಲ್ಲಿ ಒಂದು ಜಾಗ ಮಾಡೋದಕ್ಕೆ, ಒಂದು ಒಳ್ಳೆ ಪಾತ್ರ ಸಿಗೋದಕ್ಕೆ ಇಷ್ಟು ಕಷ್ಟ ಬೀಳ್ಬೇಕಾಯ್ತು, ಅವರೇ ಇಷ್ಟು ಕಷ್ಟ ಬೀಳ್ಬೇಕಾಯ್ತು ಅಂತಂದ್ರೆ ನಾವು 7-8 ವರ್ಷ ಶ್ರಮ ಪಡೋದೇನ್ ದೊಡ್ಡ ವಿಚಾರ ಅಲ್ಲ ಬಿಡು ಅಂತ. ನಮ್ ತಂದೆಯವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ಒಂದು ಶಿಲೆ ಆಗಬೇಕು ಅಂದ್ರೆ ಕಲ್ಲಿಗೆ ಪೆಟ್ಟು ಬೀಳ್ಬೇಕು ಅಂತ. ಬಿದ್ದಿದೆ. 8 ವರ್ಷಗಳ ನಂತರ ಇವತ್ತು Gatha Vaibhava ಆಗಿದೆ. ನಿಮ್ ಮುಂದೆ ನವೆಂಬರ್ 14ಕ್ಕೆ ಬರ್ತಾ ಇದೀವಿ. ಆಶಿಕಾ ರಂಗನಾಥ್ ಅವರು 20 ಚಿತ್ರಗಳಲ್ಲಿ ನಟಿಸಿರುವಂತ ಸುದೀಪ್ ಸರ್ ಜೊತೆ ನಟನೆ ಮಾಡಿದ್ದಾರೆ, ಚಿರಂಜೀವಿ ಸರ್ ಜೊತೆ ನಟನೆ ಮಾಡಿದ್ದಾರೆ, ಗಣೇಶ್ ಸರ್ ಜೊತೆ, ಹೀಗೆ ನಾಗಾರ್ಜುನ್ ಸರ್ ಜೊತೆ, ಹೀಗೆ ಹಲವಾರು ದೊಡ್ಡ ದೊಡ್ಡ ಕಲಾವಿದರ ಜೊತೆ, ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡಿರುವಂತ ನಟಿ. ನನ್ನ ಮೊದಲನೇ ಚಿತ್ರದಲ್ಲಿ ಅವ್ರ ಜೊತೆ ನಟನೆ ಮಾಡುವಂತ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೊಂಡಿದ್ದೀನಿ. ಅವರು ಒಂದು ಕುಟುಂಬದ ಸದಸ್ಯರಾಗಿ ಹೋಗ್ಬಿಟ್ಟಿದ್ದಾರೆ ನಮ್ಗೆ. ಅದೇ ರೀತಿ ನನ್ನ ಜೊತೆ ನಿಂತಂತ ನಮ್ಮ ದೀಪಕ್ ತಿಮ್ಮಪ್ಪ ಅವರು, ನಮ್ಮ ನಿರ್ಮಾಪಕರು, ನನ್ನ ಸ್ನೇಹಿತರು, ಅವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನಮ್ಮ ನಿರ್ದೇಶಕ ಗುರುಗಳಾದಂತ ಸಿಂಪಲ್ ಸುನಿ ಅವರು, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಆಪರೇಷನ್ ಅಲಮೇಲಮ್ಮ, ಬಜಾರ್, ಬಹುಪರಾಕ್, ಅವತಾರ ಪುರುಷ, ಸಖತ್, ಚಮಕ್, ಹೀಗೆ 10 ಯಶಸ್ವಿ ಕನ್ನಡ ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥ ನಿರ್ದೇಶಕರು. ಅವರ ಕನಸಿನ ಕೂಸು Gatha Vaibhava ಇದೇ ಚಿಲ್ಡ್ರನ್ಸ್ ಡೇ ನಿಮ್ ಮುಂದೆ ಬರ್ತಾ ಇದೆ. ವಿಕ್ರಾಂತ್ ರೋಣ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸರ್ ಒಂದ್ ಮಾತು ಹೇಳಿದ್ರು, ಈ ಸಿನಿಮಾ ನಾನು ಹೇಗೆ ಹೀರೋನೋ ಅದೇ ರೀತಿ ನಮ್ಮ ಛಾಯಾಗ್ರಾಹಕರಾದಂತ ವಿಲಿಯಂ ಡೇವಿಡ್ ಕೂಡ ಹೀರೋ ಅಂತ ಹೇಳಿದ್ರು. ನಮ್ ಸಿನಿಮಾಗೂ ಅವರೇ ಹೀರೋ. Gatha Vaibhavaದಲ್ಲೂ ಕೂಡ ಅದ್ಭುತವಾದ ಕೆಲಸನ ಮಾಡಿದ್ದಾರೆ. ಅದೇ ರೀತಿ ನಮ್ಮ music director Judah Sandhy sir, ನಮ್ಮ VFX ನ ನಿರ್ಮಲ್ ಕುಮಾರ್ ಅವರು, ನಮ್ಮ ಕಾಸ್ಟ್ಯೂಮ್ ವರ್ಷಿಣಿ ಅವರು, ನಮ್ಮ ಪ್ರೊಡಕ್ಷನ್ ದೇವಣ್ಣ ಇರ್ಬೋದು, ಹೀಗೆ ನಮ್ಮ ಆಶಿಕ್ ಕುಸುಗೊಳ್ಳಿ ಎಡಿಟರ್ ಇರ್ಬೋದು, ನನ್ನ ಎಂಟೈರ್ ನಮ್ಮ ಟೆಕ್ನಿಕಲ್ ಟೀಮ್, ತಂತ್ರಜ್ಞರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮದ ಮುಖಾಂತರ ಅವರೆಲ್ಲರೂ ಶ್ರಮಕ್ಕೆ ನಾವು ಧನ್ಯವಾದ ಹೇಳುವಂತ ಒಂದು ಅವಕಾಶ ಸಿಕ್ಕಿದೆ. ಒಂದು ನನಗೆ ನೆನಪಿರುವಂತದ್ದು, ಪ್ಯಾನ್ ಇಂಡಿಯಾ ಅನ್ನೋ ಪದ ನಿಮ್ಮ ಕಿವಿಗಳಿಗೆ ಯಾವಾಗ ಬಿದ್ದಿದ್ದು? ಯಾವ ವರ್ಷದಲ್ಲಿ ಪ್ಯಾನ್ ಇಂಡಿಯಾ ಅನ್ನೋ ಪದ ಯಾವ ವರ್ಷದಲ್ಲಿ ಬಿದ್ದಿದ್ದು ನಿಮ್ ಕಿವಿಗೆ? ನಿಮ್ ಕಿವಿಗಳಿಗೆ ಪ್ಯಾನ್ ಇಂಡಿಯಾ ಅನ್ನೋ ಪದ ಬೀಳಕ್ಕಿಂತ ಮುಂಚೆ ಪ್ಯಾನ್ ಇಂಡಿಯಾ ಸ್ಟಾರ್ ಅವರು.
ಆ ಪದನೇ ಗೊತ್ತಿರ್ಲಿಲ್ಲ ನಮ್ ಜನಕ್ಕೆ. ಅವಾಗ್ಲೇ ಪ್ಯಾನ್ ಇಂಡಿಯಾ ಸ್ಟಾರ್ ಅವರು. ಅವರು ಬಹಳ ಒಬ್ಬ ಒಳ್ಳೆ ತಂತ್ರಜ್ಞರು ಕೂಡ, ಟೆಕ್ನಿಕಲಿ ತುಂಬಾ ಸೌಂಡ್ ವ್ಯಕ್ತಿ. ಅವರು ಸಿನಿಮಾದ ಗ್ಲಿಮ್ಸಸ್ಗಳು, ರಶಸ್ಗಳನ್ನ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ, you are looking good man, you done a good job, you done a good job, looking good man ಅಂತ ಹೇಳಿ ತುಂಬಾ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಸಿನಿಮಾ ಸ್ಕೇಲ್ ಬಗ್ಗೆ, ಬಜೆಟ್ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ರು. ಈಗಲೂ ಕೂಡ ಮಾತಾಡ್ತಾರೆ ನನ್ನ ನಂತರ. ಸೊ ಅವರಂತ ಒಬ್ಬ ಟೆಕ್ನಿಕಲಿ ವಿಚಾರವಂತರು ಬಂದು ನಮ್ಮ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂತದ್ದು, ಒಳ್ಳೊಳ್ಳೆ ಮಾತುಗಳನ್ನ ಆಡಿರುವಂತದ್ದು, ನಮಗೆ ಪ್ರೋತ್ಸಾಹ ಕೊಟ್ಟಿರುವಂತದ್ದು ಬಹಳ ದೊಡ್ಡ ವಿಚಾರ. ನವೆಂಬರ್ 14ಕ್ಕೆ Gatha Vaibhava ನಿಮ್ ಮುಂದೆ ಬರುತ್ತೆ. 4 ಸಿನಿಮಾನ ಒಂದೇ ಟಿಕೆಟ್ ದುಡ್ಡಿಗೆ ನೋಡ್ತೀರಾ? 4 ಸಿನಿಮಾನ ಒಂದ್ ಟಿಕೆಟ್ ದುಡ್ಡಲ್ಲಿ ನೋಡ್ದಂಗೆ. ಪುನರ್ಜನ್ಮದ ಕಥೆ ಇದು. ದೇವಲೋಕದ ಸಮುದ್ರ ಮಂಥನದಿಂದ ಹಿಡಿದು 1498ರಲ್ಲಿ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ವಾಸ್ಕೋಡಗಾಮ ಕಂಡುಹಿಡಿಯೋದ್ರಿಂದ ಹಿಡಿದು ಮತ್ತು 20ರ ದಶಕದಲ್ಲಿ, 20ರ ಶತಮಾನದಲ್ಲಿ ಒಂದು ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಒಬ್ಬ ಕಂಬಳ ವೀರನ ಕಥೆ, ಅಲ್ಲಿ ಒಂದು ತುಂಬಾ ಡಿವೈನ್ ಒಂದು ಲವ್ ಸ್ಟೋರಿ, ಒಂದು ನಿಷ್ಕಲ್ಮಶವಾದ ಪ್ರೀತಿ, ಇದೆಲ್ಲದೂ ಕೂಡ ಪ್ರಸ್ತುತ ಇವತ್ತಿಗೆ ಕನೆಕ್ಟೆಡ್ ಅನ್ನೋ ರೀತಿ 4 ಜನ್ಮದ ಕಥೆ Gatha Vaibhava ನಿಮ್ ಮುಂದೆ ಬರ್ತಾ ಇದೆ. ಸುದೀಪ್ ಸರ್ ಕೂಡ ಮೆಚ್ಚಿ ನಮ್ಮ ತಂಡಕ್ಕೆ ಆಶೀರ್ವಾದ ಮಾಡೋದಕ್ಕೆ, ಬೆಂಬಲ ಕೊಡೋದಕ್ಕೆ ಇಲ್ಲಿ ಬಂದಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ಬಂದಿದ್ದೀರಾ. ನಮಗೂ ಕೂಡ ಸುದೀಪ್ ಸರ್ ಇಂದ ಮಂತ್ರಿ ಮಾಲ್ನ ಈ ತರ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಚಂದನವನದ ಗತವೈಭವರಲ್ಲಿ ಒಬ್ಬರಾದಂತ ಶಂಕರಣ್ಣ ಅವರ ಜನ್ಮದಿನ ನೆನೆಸ್ಕೊಂಡು ನಾನು ಮಾತು ಶುರು ಮಾಡ್ತೀನಿ. ಮೊದಲಿಗೆ ಸುದೀಪ್ ಸರ್ ಬಗ್ಗೆ ಹೇಳ್ತೀನಿ. ಮನ್ಸಲ್ಲೇ ಹೇಳ್ದೆ, ಮನ್ಸಲ್ಲೇ ಮಾತಾಡ್ಕೊಂಡೆ. ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಮನ್ಸಲ್ಲೇ ಮಾತಾಡ್ಕೋಬೇಕು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದೀರಿ ನಮ್ಗೆ. ಇಡೀ ಕರ್ನಾಟಕನ 9:30ಗೆ ಟಿವಿ ಮುಂದೆ ಕೂರಿಸ್ತಾ ಇದ್ದೀರಾ ನೀವು. ನಿಮ್ನ ಕರ್ಕೊಂಬಂದ್ ನಾವು ಕೂರ್ಸಿದೀವಿ. ಸೊ ನಾವು ಒಂಥರ ಗ್ರೇಟ್ ಆಗಿದ್ದೀವಿ ಇವತ್ತು. ಸೊ ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದು. ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ 3 ಪ್ರೆಸ್ ಮೀಟ್ ಅಲ್ಲೂ ನಾವು ಹೇಳಿದೀವಿ. ಸೊ 2 ಸಾಂಗು, ಒಂದು ಟೀಸರು, ಟ್ರೇಲರು, ಬರ್ತಡೆ ಎಲ್ಲ ಸೇರಿ ಅರೌಂಡ್ 14 ನಿಮಿಷ ಆಲ್ರೆಡಿ ಜನಕ್ಕೆ ತೋರಿಸಿರೋದ್ರಿಂದ ಆ 14 ನಿಮಿಷ ನೀವು ನೋಡಿ ನಿಮ್ಗೆ ಅದ್ರಲ್ಲಿ ಏನಾದ್ರೂ ವರ್ಕ್ ಆಯ್ತು ಅಂದ್ರೆ ದಯವಿಟ್ಟು ನಮ್ಮ ಸಿನಿಮಾಗೆ ಬನ್ನಿ. ವರ್ಕ್ ಆಗ್ಲಿಲ್ಲ ಅಂದ್ರೆ ನೀವು ಇಲ್ಲೇ ಡ್ರಾಪ್ ಆಗ್ಬಿಡಿ, ನಾವು ಇಲ್ಲೇ ಡ್ರಾಪ್ ಆಗ್ಬಿಡ್ತೀವಿ. ಬಟ್ ಗ್ಯಾರಂಟಿ ನಿಮ್ಗೆ ಇದು ವರ್ಕ್ ಆಗುತ್ತೆ, ಇದು ಬೇರೆ ರೀತಿ ಇದೆ ಸಿನಿಮಾ. ಸೊ ದಯವಿಟ್ಟು ಬಂದು ಪ್ರೋತ್ಸಾಹಿಸಿ. ಈ ರೀತಿ ಇನ್ನೇ ಹೆಚ್ಚಿನ ಸಿನಿಮಾಗಳು ಮಾಡೋಕ್ಕೆ ಅವಕಾಶ ಸಿಗುತ್ತೆ.
ಒಂದು ನಂಬಿಕೆ ಇದೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನ ಮೌತ್ ಪಬ್ಲಿಸಿಟಿ ತಗೊಂಡು ಇನ್ನ ಚೆನ್ನಾಗಿ ಹೋಗುತ್ತೆ ಅಂತ. ನಮ್ ಸಿನಿಮಾಗೆ ಏನ್ ಕಮ್ಮಿ ಇತ್ತು ಅಂದ್ರೆ ಎಫರ್ಟ್ ಎಲ್ಲ ತುಂಬಾ ದೊಡ್ಡದಿತ್ತು, ಒಂದು ಸ್ಟಾರ್ ವ್ಯಾಲ್ಯೂ ಕಮ್ಮಿ ಇತ್ತು. ಸೊ ಅದನ್ನ ನಮ್ ಚಿತ್ರರಂಗದ ಗಣ್ಯರು ಶಿವರಾಜ್ ಕುಮಾರ್ ಸರ್ ಮೊನ್ನೆ ಬಂದಿದ್ರು. ಇವತ್ತು ಸುದೀಪ್ ಸರ್ ಬರ್ತಾರೆ ಅನ್ನೋದೇ ನಮ್ಗೆ ದೊಡ್ಡ ವೈರಲ್ ನ್ಯೂಸ್ ಆಗಿತ್ತು. ಸೊ ಈಗ ಬಂದಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಮ್ಗೆಲ್ಲ ಸಿಗುತ್ತೆ, ಒಂದ್ ಒಳ್ಳೆ ಓಪನಿಂಗ್ ಸಿಗುತ್ತೆ. ಸರ್ ಈಗ ಬ್ರಾಟ್ ಹರ್ಸಿದ್ದಾರೆ, ಫ್ಲರ್ಟ್ ಎಲ್ಲ ಅವರು ಹೋಗಿರೋದೆಲ್ಲ ತುಂಬಾ ದೊಡ್ಡದಾಗಿ ನ್ಯೂಸ್ ಆಗಿದೆ. ಸೊ ನಮ್ದಕ್ಕೂ ಬಂದಿರೋದು ತುಂಬಾ ಖುಷಿ ಆಗ್ತಿದೆ ಸರ್. ಅಷ್ಟೇ ಹೇಳಿ ಮಾತು ಮುಗಿಸ್ತೀನಿ. Thank you.
ಪ್ರೀತಿಯಿಂದ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಕೊಟ್ಟಾಗ್ಲೇ ಎಲ್ರು ನೋಡಿದ್ರಿ. ಈಗ ಒಂದ್.